4 ವರ್ಷದಲ್ಲಿ ಸುಮಾರು 12,000 ಗೋವುಗಳ ಸಂಖ್ಯೆ ಕಡಿಮೆ ಆಗಿದೆ ನಮ್ಮ ಕೊಪ್ಪ ತಾಲೂಕು ಒಂದರಲ್ಲಿ. ಜಾನುವಾರು ಕಟಕರ ಕೈಗೆ ಸಿಕ್ಕಿ ಇದು ಮಾಡಿದಾಗ ಹುಡುಗರುಗಳು ಸಿಟ್ಟು ಬರುತ್ತೆ. ದನ ಕಟಕರಿಗೆ ಯಾವುದೇ ರೀತಿಯಲ್ಲಿ ಸಹಕಾರ ಕೊಡಬೇಡಿ. ಅವರು ಮುಂದಿನ ದಿನಗಳಲ್ಲಿ ಸಮಾಜಘಾತಕ ಶಕ್ತಿಗಳಾಗಿ ಬೆಳೀತಾರೆ. ಹಿಂದೂ ಪರ ಹುಡುಗರುಗಳ ಜೊತೆಗೆ ನಿಲ್ತೀವಿ, ನಾನು ನಿಲ್ತೀನಿ ಅನ್ನೋ ಭರವಸೆಯನ್ನು ಈ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಕೊಡಲಿಕ್ಕೆ ಇಷ್ಟ. ಸ್ಟೇಷನಿಗೆ ಕೊಟ್ಟರೆ ಹಿಂದೂಗಳೇ ಅವರಿಗೆ ಬೇಲ್ ಕೊಟ್ಟು ಬಿಡಿಸ್ಕೊಳೋ ಅಂಥ ಕೆಲಸವನ್ನು ಮಾಡ್ತಾರೆ. ನಿನ್ನೆ ಕಾಳ್ನಾಯಕನ ಕಟ್ಟೆಯಲ್ಲಿ ನಡೆದಂಥ ಘಟನೆ, ನಾನು ಮೊದಲನೇದಾಗಿ ಅಲ್ಲಿಯ ಹಿಂದೂ ಕಾರ್ಯಕರ್ತರಿಗೆ ವಿಶೇಷವಾದ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ಅದೇ ಹುಡುಗರು, ನಿಲುವಾಗಲು ಹುಡುಗರು, ಇದು 4ನೇ ಸರಿ ಅವನದು ದನ ಹಿಡ್ದಿರೋದು ನೂರಲ್ಲೊಂದು. ಅಂದರೆ ಒಂದು 4 ಸರಿನೂ ಅವನ ಮನೇಲಿ ಕಡ್ದಿದ್ದನ್ನೇ ಹಿಡ್ದಿರೋದು. ಪದೇ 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 ಈ ಥರ ಮಾಡ್ತಾಯಿದ್ದಾಗ ಹುಡುಗರು ರೋಷ ಹೋಗ್ತಾರೆ. ಯಾಕಂದರೆ ಅವನಿಗೆ ಅದೇ ಕಸಬಾಗಿದೆ. ಸ್ಟೇಷನಿಗೆ ಇಟ್ಕೊಂಡು ಹೋಗ್ತಾರೆ ಪೊಲೀಸ್ನವರು, 2 ದಿನದಲ್ಲಿ ಬೇಲಲ್ಲಿ ಬರ್ತಾನೆ. ಈ ಘಟನೆ ಮತ್ತೆ ಮರುಕಳಿಸ್ದಂತೆ ಪೊಲೀಸ್ನವರು ನೋಡ್ಕೊಂಬಕ್ಕ ಜವಾಬ್ದಾರಿ ಪೊಲೀಸ್ನವರು. ಆದರೆ ನಿನ್ನೆ ದಿನ ಪೊಲೀಸ್ನವ್ರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಪೊಲೀಸ್ನವರು ಒಳ್ಳೆ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ಹರಿಹರಪುರ ಪೊಲೀಸ್ನವರು ಈ ವಿಷಯದಲ್ಲಿ, ಹರಿಹರಪುರ ಮತ್ತು ಕೊಪ್ಪ ಪೊಲೀಸ್ನವರು ಎರಡೂ ಸ್ಟೇಷನ್ನಲ್ಲಿ ಸಹಕಾರ ಕೊಡ್ತಾಯಿದ್ದಾರೆ. ಯಾಕಂದರೆ ದನ ಕದ್ದೊಡೆಯೋದನ್ನು ಹಿಡಿಯೋದನ್ನು ಮಾಡ್ತಾಯಿದ್ದಾರೆ. ಈಗ ನಿನ್ನೆ ಕೊಪ್ಪ ಸಬ್ ಇನ್ಸ್ಪೆಕ್ಟ್ರಂತೂ ಎಲ್ಲ ಕಡೆ ಡಂಗೂರ ಸಾರಿಸಿ ಯಾರ್ಯಾರು ಜಾನುವಾರುಗಳನ್ನ ರಸ್ತೆಗೆ ಬಿಟ್ಟಿದ್ದಾರೋ ಅವ್ರ ಗಮನಕ್ಕೆ ತಂದು ಎಲ್ಲ ಹಿಡಿದು ಗೋಶಾಲೆಗೆ ಕಳಿಸೋ ಕೆಲಸವನ್ನು ಮಾಡ್ತಾಯಿದ್ದಾರೆ. ಬಹುಶಃ ಆದರೆ ನಾವು ನಾಗರಿಕರು ಎಚ್ಚೆತ್ಕೊಳ್ಬೇಕು. ಯಾಕಂದರೆ ನಮ್ಮ ಮನೆ ದನಗಳನ್ನ ನಾವು ಬೀದಿಗೆ ಬಿಟ್ಟರೆ ಏನಾಗುತ್ತೆ ಅಂದರೆ, ಈಗ ಒಂದಿನ ಬರಲಿಲ್ಲ ಅಂದರೆ ಮರುದಿನ ರಾತ್ರಿ ಎಲ್ಲ ಹಿಡ್ಕೊಂಡು ಹೋಗ್ತಾರೆ. ಕೊಪ್ಪದಲ್ಲಿ ಅವ್ಯಾಹತವಾಗಿ ದನ ಸಾಗಾಣಿಕೆ ನಡೀತಾ ಇದೆ. ಒಂದು ಅಂಕಿಅಂಶದ ಪ್ರಕಾರ 4 ವರ್ಷದಲ್ಲಿ ಸುಮಾರು 12,000 ಗೋವುಗಳ ಸಂಖ್ಯೆ ಕಡಿಮೆ ಆಗಿದೆ ನಮ್ಮ ಕೊಪ್ಪ ತಾಲೂಕು ಒಂದರಲ್ಲೇ. ಇದು ಎಲ್ಲ ಮುಂದಿನ ದಿನಗಳಲ್ಲಿ ಈ ಪ್ರಕೃತಿಯಲ್ಲಿ ಯಾವುದೇ ಸಂಖ್ಯೆ ಏರುಪೇರಾದರೂ ಇಂಬ್ಯಾಲೆನ್ಸ್ ಆಗುತ್ತೆ. ಈಗ ನಮಗೆ ಮಲೆನಾಡು ಗಿಡ್ಡ ವಿಶೇಷವಾಗಿ ರೈತರಿಗೆ ಮತ್ತು ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟ ರೈತರಿಗೆ ಉನ್ನತಿಗೆ ಬೇಕಾದಂಥ ಒಂದು ತಳಿ ಅದು. ಅದನ್ನು ಉಳಿಸ್ಬೇಕಂತ ದೃಷ್ಟಿಯಲ್ಲೇ ನಾವು ಮಲೆನಾಡು ಗಿಡ್ಡ ಸಂವರ್ಧನಾ ಟ್ರಸ್ಟ್ ಅಂತ ಮಾಡಿ ಮಲೆನಾಡು ಗಿಡ್ಡವನ್ನು ಗೋಶಾಲೆ ಮಾಡಿ ಸಾಕ್ತಾಯಿದ್ದೀವಿ. ಆದರೆ ಒಂದು ಗೋಶಾಲೆ ನಡೆಸೋದು ಭಾಳ ಕಷ್ಟ. ಇದ್ರ ಮಧ್ಯದಲ್ಲಿ ಈ ಥರ ಇದು ಮಾಡಿದಾಗ ಭಾಳ ನೋವಾಗುತ್ತೆ. ಈ ಅದು ಈ ಥರ ಜಾನುವಾರು ಕಟಕರ ಕೈಗೆ ಸಿಕ್ಕಿ ಇದು ಮಾಡಿದಾಗ ಹುಡುಗರುಗಳು ಸಿಟ್ಟು ಬರುತ್ತೆ. ಪೊಲೀಸ್ನವರು ಸಹಕಾರ ನೀಡಬೇಕು ಇನ್ನೂ ಹೆಚ್ಚಿನದಾಗಿ. ಅವ್ರನ್ನ ಹಿಡಿದು ಬಲಿ ಹಾಕೋ ಕೆಲಸವನ್ನು ಪೊಲೀಸು ಇಲಾಖೆಯವ್ರು ಮಾಡಬೇಕು. ಮತ್ತು ಅವರಿಗೆ ಬೆಂಬಲವಾಗಿ ಪರೋಕ್ಷವಾಗಿ ಯಾರು ಸಹಕಾರ ಕೊಡ್ತಾ ಇದ್ದಾರೆ ಅವ್ರ ಮೇಲೂ ಕ್ರಮ ಕೈಗೊಳ್ಳುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಆಗಬೇಕಂತ ನನ್ನ ಒತ್ತಾಯ. ಯಾಕಂದರೆ ಅವ್ರನ್ನ ದನ ಕಡ್ಕನ್ನು ನಮ್ಮ ಹಿಂದೂ ಹುಡುಗರು ಭಾಳ ಕಷ್ಟಪಟ್ಟು ಹಿಡಿದು ಪೊಲೀಸ್ನರಿಗೆ ಒಪ್ಪಿಸ್ತಾರೆ. ಆದರೆ ಅವ್ರನ್ನ ಬಿಡ್ಸ್ಕೊಂಬರ್ಲಿಕ್ಕೆ ಒಂದಷ್ಟು ಜನ ಇರ್ತಾರೆ, ಬೇಲ್ ಕೊಡಿಸುವಂಥದ್ದು ಬಿಡಿಸ್ಲಿಕ್ಕೆ ಒಂದಷ್ಟು ಜನ ಇರ್ತಾರೆ. ಅದರಿಂದ ನಾನು ಸಾರ್ವಜನಿಕರಲ್ಲಿ ಅಥವಾ ವಕೀಲರುಗಳಲ್ಲಿ ಮನವಿ, ದಯವಿಟ್ಟು ಈ ದನ ಕಟಕರಿಗೆ ಯಾವುದೇ ರೀತಿಯಲ್ಲಿ ಸಹಕಾರ ಕೊಡಬೇಡಿ. ಅವರು ಮುಂದಿನ ದಿನಗಳಲ್ಲಿ ಸಮಾಜಘಾತಕ ಶಕ್ತಿಗಳಾಗಿ ಬೆಳೀತಾರೆ. ಅವರಿಗೆ ಕಠಿಣ ಶಿಕ್ಷೆ ಆಗುವ ರೀತಿಯಲ್ಲಿ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಬೇಕಂತೇಳಿ ನಾನು ಈ ಮೂಲಕ ಇಲಾಖೆಯವ್ರು ಕೇಳ್ಕೊಳ್ತೇನೆ. ಇದ್ರ ಜೊತೆಗೆ ಒಂದು ವಿಷಾದದ ಸಂಗತಿ ಅಂತಂದರೆ, ನಮ್ಮ ಹಿಂದೂ ಹುಡುಗರು ಗೋಕಳ್ಳ ಸಾಗಣೆಯನ್ನು ತಡೆದು ಸ್ಟೇಷನಿಗೆ ಕೊಟ್ಟರೆ ಹಿಂದೂಗಳೇ ಅವರಿಗೆ ಬೇಲ್ ಕೊಟ್ಟು ಬಿಡಿಸ್ಕೊಳೋಂಥ ಕೆಲಸವನ್ನು ಮಾಡ್ತಾರೆ. ಇದು ನಮ್ಮ ಹಿಂದೂಗಳಲ್ಲಿರ್ತಕ್ಕಂಥ ದುರಂತ. ಇದಾಗದೇ ಇದ್ದಂಗೆ ಸಾರ್ವಜನಿಕರು ಗಮನ ಹರಿಸ್ಬೇಕಂತ ನನ್ನ ಕಳಕಳಿಯ ವಿನಂತಿ. ನಾನು ಹಿಂದೂ ಸಂಘಟನೆಯ ಹುಡುಗರಲ್ಲಿ ಕೇಳ್ಕೊಳ್ಳೋದಷ್ಟೇ, ನಿನ್ನೆನೂ ನಾನು ಊರಲ್ಲಿರಲಿಲ್ಲ, ಅದಕ್ಕೆ ಏನು ಪ್ರಯತ್ನ ಮಾಡಬೇಕು ಮಾಡಿದ್ದೀನಿ. ಆದರೆ ಮುಂದೆ ಇಂಥ ಘಟನೆ ಆದಾಗ ನಾವೆಲ್ಲ ಹಿಂದೂ ಪರ ಹುಡುಗರುಗಳ ಜೊತೆಗೆ ನಿಲ್ತೀವಿ, ನಾನು ನಿಲ್ತೀನಿ ಅನ್ನೋ ಭರವಸೆಯನ್ನು ಈ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ.